ಆತ ಒತ್ತಿ ಒತ್ತಿ ಹೇಳ್ದ, ಶವ ಸಿಕ್ಕಾಗ ಮಾಹಿತಿ ಕೇಂದ್ರದವ್ರು ನಮಗೆ ಹೇಳ್ತಿದ್ರು, ನಾವು ಗ್ರಾಮ ಪಂಚಾಯತಿಯವ್ರಿಗೆ ಹೇಳ್ತಿದ್ವಿ, ಪೊಲೀಸ್ ಕಂಪ್ಲೇಂಟ್ ಆಗ್ತಿತ್ತು, ಡಾಕ್ಟರ್ಗಳ ಬರ್ತಿದ್ರು, ಪೋಸ್ಟ್ ಮಾರ್ಟಮ್ ಆಗ್ತಿತ್ತು, ಶವಗಳ ವಿಪರೀತ ಕೊಳತಿದ್ರೆ ಅಲ್ಲೇ ಹೂಳ್ತಾ ಇದ್ವಿ, ಆವತ್ತೇ ಸತ್ತಂಥ ಮೃತಪಟ್ಟಂಥ ದೇಹಗಳಾಗಿದ್ದರೆ ಬೆಳ್ತಂಗಡಿಗೆ ಕಳಿಸ್ತಿದ್ವಿ, ಬೆಳ್ತಂಗಡಿಲಿ ಪೋಸ್ಟ್ ಮಾರ್ಟಮ್ ಆಗ್ತಾಯಿತ್ತು, ಎಲ್ಲ ಹೇಳ್ದಾಯ್ತ. ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿದ್ದು ಉಳಿದಿದ್ದೆಲ್ಲ ಬಿಟ್ಟುಬಿಡು, ಉಳಿದಿದ್ದೆಲ್ಲ ಬಿಟ್ಟುಬಿಡು ನೀನು. ಆ ಶವಗಳು ಮಹಿಳೆಯರ ಶವಗಳಾಗಿರ್ತಾ ಇದ್ವು, ರೇಪ್ ಆ್ಯಂಡ್ ಮರ್ಡರ್ ಆದ ಸ್ಥಿತಿಯಲ್ಲಿರ್ತಿದ್ವು ಅಂತ ಹೇಳಬೇಕು ಅಂಥೇಳಿ ಈತನಿಗೊಂದಷ್ಟು ದುಡ್ಡು ಕೊಟ್ಟರು. ಕಡಿಮೆ ಸಂಬಳದ ಜನ ರೀ ಇವರೆಲ್ಲ, ಪಾಪ ದುಡ್ಡು ಅವತ್ತಿನ ದುಡಿಮೆ ಅವತ್ತಿನ ಊಟ ಅನ್ನುವಂಥ ಜನ. ಇವರಿಗೆ ತಿಂಗಳಿಗೆ 10,000 ಅಂದರೆ ತುಂಬ ದೊಡ್ಡದ ಅಮೌಂಟು, ತುಂಬ ದೊಡ್ಡ ಮೊತ್ತ ಅದು. ಇವನು ಖುಷಿಯಾದ. ಅದಾದ ಮೇಲೆ ಇವನಿಗೆ ಅನ್ನಿಸ್ತು, ಧರ್ಮಸ್ಥಳದ ವಿರುದ್ಧ ಇದನ್ನು ನಾನು ಹೇಳಿದರೆ ಸರಿಗಿರುತ್ತಾ, ತಪ್ಪಾಗೋದಿಲ್ವಾ ಇದು ಅಂತ. ಇವೆಲ್ಲ ಕಾನ್ವರ್ಸೇಷನ್ ನಡೀತಾ ಬಂತು over the period of time. ಇದು ಒಂದೇ ದಿವಸ ಆಗಿದ್ದು ಅಂತ ಹೇಳ್ತಾ ಇಲ್ಲ ನಾನು. ಯಾವಾಗ ಇವನು ಹಿಂಗೆ ಮಾತಾಡೋದಕ್ಕೆ ಶುರು ಮಾಡಿದ್ನಲ್ಲ, ಅಯ್ಯೋ ಹೆಗ್ಡೆಯವ್ರ ವಿರುದ್ಧ ಹೆಂಗ್ರಿ ಹಿಂಗೆ ಹೇಳೋದು, ಧರ್ಮಸ್ಥಳದ ವಿರುದ್ಧ ಹೆಂಗೆ ಹೇಳೋದು ಅಂತ, ಆವಾಗ ತಿಮರೋಡಿ ವಾಪಸ್ ಹೆದರ್ಸೋದಕ್ಕೆ ಶುರು ಮಾಡಿದ್ನಂತೆ. ನೀನು ನಾವು ಹೇಳ್ದಂಗೆ ಕೇಳದೆ ಹೋದರೆ ಇನ್ಯಾರಿಂದಲೋ ಆ ಜಾಗಗಳನ್ನು ಅಗಸಿ ಅಲ್ಲಿ ಅಸ್ಥಿಪಂಜರಗಳನ್ನು ತೋರಿಸಿ, ಇವು ಧರ್ಮಸ್ಥಳದ ದೇವಸ್ಥಾನದವರಿಂದ ಕೊಲೆಯಾದವರ ಶವಗಳು, ಇವುಗಳನ್ನು ಹೂಳುವುದರಲ್ಲಿ ಚಿನ್ನಯ್ಯನ ಪಾತ್ರ ಇತ್ತು ಅಂತ ನಿನ್ನ ಮೇಲೆ ಕೇಸ್ ಮಾಡಿಸ್ತೀವಿ ಅಂತ ಹೆದರಿಸಿದ್ರಂತೆ. ಒಂದು ಕಡೆ ಹೆದರಿಕೆ, ಇನ್ನೊಂದು ಕಡೆ ಹಣದ ಆಮಿಷ. ಒಪ್ಕೊಂಡು ಬಿಟ್ಟೆ ಸರ್ ನಾನು ಅಂತ ನೀತ, ಒಪ್ಕೊಂಡು ಬಿಟ್ಟೆ ಅಂತ. ಅದಾದ ಮೇಲೆ ನಿರಂತರವಾಗಿ ಸಂಪರ್ಕದಲ್ಲಿದ್ದರು. ದಿಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ ಈತನನ್ನು ಸುಜಾತಾಳನ್ನು ಎಲ್ಲ ದಿಲ್ಲಿಗೆಲ್ಲ ಕರ್ಕೊಂಡು ಫ್ಲೈಟೆಲ್ಲ ಹತ್ತಿಸಿ ಎಲ್ಲ ಆಗಿದೆ. ಯಾರ್ಯಾರನ್ನ ಮೀಟ್ ಮಾಡಿಸ್ಬೇಕು ಮೀಟ್ ಮಾಡಿಸಿ ಪಕ್ಕಾ ಪ್ಲ್ಯಾನ್ ತಯಾರಾಯಿತು. ಜೂನ್ ಅಷ್ಟೊತ್ತಿಗೆ ಈ ಪಾತ್ರಧಾರಿಯನ್ನು ಸಮಾಜದ ಮುಂದೆ ಪ್ರೆಸೆಂಟ್ ಮಾಡುವ ಪ್ಲ್ಯಾನ್ ತಯಾರಾಯಿತು. ಮಾಡಿದ್ರು, ಪ್ರೆಸೆಂಟ್ ಮಾಡಿದ್ರು.